ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬುಧವಾರ ದಿವಸ 20ನೇ ತಾರೀಕು ಸಂಜೆ ಮತದಾನ ಮುಗಿದ ಮೇಲೆ ಯಾವಾಗ ಎಕ್ಸಿಟ್ ಪೋಲ್ಗಳು ಬಂದವು ಮಹಾರಾಷ್ಟ್ರ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಹಾಗೂ ಜಾರ್ಖಂಡ್ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ, ಆವಾಗ ಸ್ವತಃ ನಾನು ಕೂಡ ಬಹಳ ಬೇಸರವನ್ನು ವ್ಯಕ್ತಪಡಿಸಿದ್ದೆ ಮತದಾನದ ಕುರಿತಾಗಿ, ಶೇಕಡಾವಾರು ಮತದಾನದ ಕುರಿತಾಗಿ. ನಮ್ಮ ಹಿಂದೂಗಳು ಮನೆಯಿಂದ ಹೊರಗೆ ಬಂದು ಮತಗಳನ್ನೇ ಹಾಕೋದಿಲ್ಲ, ಬಾಂಧವರು ಬೆಳಗ್ಗೆನೇ ಎದ್ದು ಓಟ್ಗಳನ್ನು ಹಾಕ್ತಾರೆ, ಇದರಿಂದ ಬಹಳಷ್ಟು ತೊಂದರೆ ಆಗತ್ತೆ ಕಾಲಾಂತರದಲ್ಲಿ. ನಾವು ಮತವನ್ನು ಹಾಕದೆ ಈ ದೇಶ ಭದ್ರಗೊಳಿಸ್ತೀವಿ ಅಂತ ಕನಸು ಕಾಣುವುದನ್ನು ಬಿಡಬೇಕು. ವಾಸ್ತವವಾಗಿ ಬೀದಿಗಿಳಿದು ಹೋರಾಟ ಮಾಡಬೇಕಾದ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕನಿಷ್ಠವೆಂದರೆ ನಮ್ಮ ಮತದಾನದ ಹಕ್ಕನ್ನಾದರೂ ನಾವು ನಿಭಾಯಿಸಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೆ. ಸ್ವತಃ ನಾನು ಲೈವ್ ಬಂದಿದ್ದೆ. ಎಕ್ಸಿಟ್ ಪೋಲ್ ಆದ ಸಂದರ್ಭದಲ್ಲಿ ನನ್ನ ಸಾಮಾಜಿಕ ಪರಿವಾರದ ಸದಸ್ಯರ ಜೊತೆಗೆ ಲೈವ್ ಮಾತನಾಡ್ತಾ ಬಹಳಷ್ಟು ಜನ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ನಾವು ಮಾತಾಡ್ತೀವಿ, ಭಾಷಣ ಮಾಡ್ತೀವಿ, ಆದರೆ ಹಿಂದೂಗಳು ಒಗ್ಗಟ್ಟಾಗೋದಿಲ್ಲ, ಮತ ಹಾಕಲಿಕ್ಕೆ ಮತಗಟ್ಟೆಗೆ ಹೋಗೋದಿಲ್ಲ, ಅವರೆಲ್ಲ ಬುರ್ಕಾ ಹಾಕ್ಕೊಂಡು ಮತ್ತೊಂದು ಹಾಕ್ಕೊಂಡು ಸೈಕಲ್ ರಿಕ್ಷಾ ತೊಗೊಂಡು ಎಲ್ಲರೂ ಹೋಗಿ ಓಟ್ ಹಾಕ್ತಾರೆ, ನಾವು ಮಾತ್ರ ವಿಫಲರಾಗ್ತೀವಿ, ಮಹಾರಾಷ್ಟ್ರದ ಚುನಾವಣೆ ನಿರ್ಣಾಯಕ ಚುನಾವಣೆ ಅಂತ ತುಂಬ ದಿಗ್ಭ್ರಮೆಯನ್ನು ವ್ಯಕ್ತಪಡಿಸಿದರು. ಆದರೆ ಈಗ ಬಂದಿರುವಂಥ ಅಂಕಿ ಸಂಖ್ಯೆಯನ್ನು ನೋಡಿ ನನ್ನ ಸಂತೋಷಕ್ಕೆ, ನನ್ನ ಆನಂದಕ್ಕೆ ಪಾರವೇ ಇಲ್ಲ. ಈ ರೀತಿಯ ಶೇಕಡಾವಾರು ಮತದಾನವನ್ನು ನಾನು ಖಚಿತವಾಗಿಯೂ ಖಂಡಿತವಾಗಿಯೂ ನಿರೀಕ್ಷೆಯನ್ನು ಮಾಡಿರಲಿಲ್ಲ. ಏಕೆಂದರೆ ಬಾಂಬೆದ ಅತಿ ದೊಡ್ಡ ಸಮಸ್ಯೆ ಏನಂದರೆ, ಬಾಂಬೆ ಅಥವಾ ಪೂನಾ ಯಾವುದೇ ಮಹಾರಾಷ್ಟ್ರದ ದೊಡ್ಡ ನಗರವನ್ನು ತೆಗೆದುಕೊಳ್ಳಿ, ಅಲ್ಲಿ ಬಹುಮಹಡಿ ಕಟ್ಟಡಗಳು 25 ಫ್ಲೋರು, 30 ಫ್ಲೋರು, 35 ಫ್ಲೋರು ಆ ರೀತಿ ಅಪಾರ್ಟ್ಮೆಂಟ್ಗಳಿರುವಂಥ ಫ್ಲ್ಯಾಟ್ಗಳಿರುವಂಥ ಅಪಾರ್ಟ್ಮೆಂಟ್ಗಳು. ಅಲ್ಲಿಂದ ಕೆಳಗೆ ಇಳಿದು ಬಂದು ವೆಹಿಕಲ್ ತೆಗೆದು ಅದು ಬೂತ್ ಎಲ್ಲಿದೆ ಹುಡ್ಕೊಂಡೋಗಿ ಆ ಟ್ರಾಫಿಕ್ನಲ್ಲಿ, ಅದು ವೀಕ್ ಡೇನಲ್ಲಿ ಮತದಾನ ಹಾಕೋದು ಭಾರಿ ಕಷ್ಟದ ಕೆಲಸ, ಪ್ರಯಾಸದ ಕೆಲಸ ಅಂತ ಮತದಾರರು ಪರಿಭಾವಿಸ್ತಾರೆ. ಹೀಗಾಗಿ ಹೋಗಲಿಕ್ಕೆ ಹಿಂದೇಟು ಹಾಕ್ತಾರೆ, ಆದಷ್ಟು ಅವಾಯ್ಡ್ ಮಾಡ್ತಾರೆ, ಭಾಷಣವನ್ನು ಮಾಡ್ತಾರೆ. ಫಲಿತಾಂಶ ಉಲ್ಟಾ ಬಂದ ಸಂದರ್ಭದಲ್ಲಿ ಹತಾಶರಾಗ್ತಾರೆ. ನೋಡಿ, ನಾವು ಹಿಂದೂಗಳು ಒಗ್ಗಟ್ಟಾಗೋದಿಲ್ಲ ಅಂತ ಮತ ಹಾಕಲಾರ್ದವರೇ ಮಾತಾಡ್ತಾರೆ. ಬಾಂಬೆದಲ್ಲಿದ್ದಂಥದ್ದು, ಪೂನಾದಲ್ಲಿದ್ದಂಥದ್ದು, ಕೊಲ್ಲಾಪುರದಲ್ಲಿದ್ದಂಥದ್ದು, ನಾಗ್ಪುರದಲ್ಲಿದ್ದಂಥದ್ದು ಇದೇ ದೊಡ್ಡ ಸಮಸ್ಯೆ. ಈ ಬಾರಿಯ ಅಂಕಿ ಸಂಖ್ಯೆಯನ್ನು ನೋಡಿದಾಗ ಬಾಂಬೆ ಜನ ಇಷ್ಟೊಂದು ಎಚ್ಚೆತ್ಕೊಂಡು ಬಿಟ್ಟಿದಾರ ಅಂತ ನನಗೆ ಚೂಟ್ಕೊಂಡು ನಾನೇ ನೋಡಬೇಕಾದಂಥ ಪರಿಸ್ಥಿತಿ ಬಂತು. ಅಂಕಿ ಸಂಖ್ಯೆಯನ್ನು ಹೇಳ್ತೇನೆ, ನೀವು ಅಚ್ಚರಿ ಪಟ್ಬಿಡ್ತೀರಿ. ಈ ಮಟ್ಟಿನ ಮತದಾನವನ್ನು ಮಹಾರಾಷ್ಟ್ರದ ಜನ ಮಾಡಿದ್ದಾರಾ ಅಂತ, ಇಷ್ಟೊಂದು ಹಿಂದುತ್ವದ ಅಲೆ ಸೃಷ್ಟಿಯಾಗಿದೆ ಅಂತ ನಿಜಕ್ಕೂ ಅಚ್ಚರಿ ಆಗ್ತಾ ಇದೆ. 30 ವರ್ಷಗಳ ನಂತರ ಇಂಥದೊಂದು ಅಂಕಿ ಸಂಖ್ಯೆ ನಮಗೆ ಲಭ್ಯ ಆಗ್ತಾ ಇದೆ. ಆ ಪರಿಯೇ ಮತದಾನ ಆಗಿದೆ. ಎಷ್ಟಾಗಿದೆ ಅಂತ ಹೇಳ್ತೇನೆ. ಮುಂಬೈನಲ್ಲಿ 54.9% ಮತದಾನ ಆಗಿದೆ. ಓನ್ಲಿ ಮುಂಬೈ ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು. ಇದು ಮೊನ್ನೆ ಲೋಕಸಭಾ ಚುನಾವಣೆ ನಡೀತಲ್ಲ, ಆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮುಂಬೈ ಸಿಟಿನಲ್ಲಿ ಆದಂಥ ಮತದಾನ ಕೇವಲ 50.5%, ಅಂದರೆ ಅದಕ್ಕಿಂತ 4% ಮತದಾನ ಈ ಬಾರಿ ಜಾಸ್ತಿ ಆಗಿದೆ. ಇನ್ನು ಒಟ್ಟಾರೆ ಮಹಾರಾಷ್ಟ್ರದಲ್ಲಿ 65% ಮತದಾನ ಆಗಿದೆ. ಕಳೆದ ಬಾರಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ 51% ಮತದಾನ ಆಗಿತ್ತು. ಅಂದರೆ ಸರಾಸರಿ 4% ಮತದಾನ ಆಗಿದೆ. ಇನ್ನೂ ಸಂಪೂರ್ಣವಾಗಿ ಆಕಲಿಸಿಲ್ಲ, ಆಕಲಿಸಿದ ಮೇಲೆ ಇನ್ನೂ ಸಂಖ್ಯೆ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಅಲ್ಲಿಗೆ ಒಂದು ಸ್ಪಷ್ಟವಾಗಿದೆ, ಈ ಬಾರಿ ಮತದಾನ ರೆಕಾರ್ಡ್ ಮತದಾನ ಆಗಿದೆ. ಹಾಗಾದರೆ 1995ರಲ್ಲಿ ಎಷ್ಟು ಮತದಾನ ಆಗಿತ್ತು? ಮುಂಬೈನಲ್ಲಿ ಆವಾಗ 58% ಮತದಾನ ಆಗಿತ್ತು. ಮುಂಬೈನಲ್ಲಿ 30 ವರ್ಷಗಳ ಹಿಂದೆ ಟ್ರಾಫಿಕ್ ಹೇಗಿತ್ತು ಅಂತ ಆಲೋಚನೆ ಮಾಡಿ. ಅವಾಗ ಟ್ರಾಫಿಕ್ಗೆ ಜನಸಂದಣಿಯೇ ಇರಲಾರ್ದಂಥ ಮುಂಬೈ 1995ರಲ್ಲಿ. ಆ ಸಂದರ್ಭದಲ್ಲಿ ಅಂಥ ಜನನಿಬಿಡ ಇರಲಾರ್ದಂಥ ಮುಂಬೈನಲ್ಲಿ ಕೇವಲ 58.7% ಮತದಾನ ಆಗಿತ್ತು. ಮಹಾರಾಷ್ಟ್ರ, ಒಟ್ಟಾರೆ ಮಹಾರಾಷ್ಟ್ರದಲ್ಲಿ 71.7% ಮತದಾನ ಆಗಿತ್ತು. ಅದನ್ನು ಕಂಪೇರ್ ಮಾಡಿದರೆ ಈ ಬಾರಿ ಈ ಮಟ್ಟಿನ ಗರಿಷ್ಠ ಮತದಾನವನ್ನು ಯಾರೂ ನಿರೀಕ್ಷೆಯನ್ನೇ ಮಾಡಿರಲಿಲ್ಲ. ಅದು ಬಿಟ್ಟರೆ ಶೇಕಡವಾರು ಬೇರೆ ಬೇರೆ ಪ್ರದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಮರಾಠವಾಡದಲ್ಲಿ 71ರಿಂದ 72% ಮತದಾನ ಆಗಿದೆ. ಯಾವ ಮರಾಠವಾಡದಲ್ಲಿ ಭಾಳ ದೊಡ್ಡ ಸವಾಲು ಅಂತ ಪರಿಭಾವಿಸಲಾಗಿತ್ತು ಈ ಬಾರಿಯ ಚುನಾವಣೆಯಲ್ಲಿ, ಮನೋಜ್ ಜರಾಂಗೆ ಪಾಟೀಲ್ ಅಂತೇಳಿ ಅಲ್ಲಿ ಮರಾಠರಿಗೆ ಮೀಸಲಾತಿಯನ್ನು ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಂಥ ಮನುಷ್ಯ ಈತ ಯಾವ ಮಟ್ಟಿಗೆ ಈ ಬಾರಿ ಹೋರಾಟಕ್ಕೆ ಇಳಿದಿದ್ರು ಪ್ರಾರಂಭದಲ್ಲಿ ಅಂದರೆ, ಹೇಗಾದರೂ ಮಾಡಿ ನಾವು ಏಕನಾಥ್ ಶಿಂದೆ, ದೇವೇಂದ್ರ ಫಡ್ನವೀಸ್ ಅವ್ರನ್ನ ಕೆಳಗೆ ಇಳಿಸ್ಲೇಬೇಕು ಈ ಸಲ ಅಂತ ಪಣ ತೊಟ್ಟಂಥ ಮನುಷ್ಯ. ಅದೇನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ನವೆಂಬರ್ 4ಕ್ಕೆ ಯಾವಾಗ ನಾಮಪತ್ರ ಸಲ್ಲಿಕೆ ವಿಡ್ರಾ ಮಾಡುವಂಥ ಸಂದರ್ಭ ಬಂತು, ಇದ್ದಕ್ಕಿದ್ದ ಹಾಗೆ ಈ ಮನುಷ್ಯ ಮಾತನಾಡುವುದನ್ನು ನಿಲ್ಲಿಸಿಬಿಟ್ರು. ಯಾವ್ದರ ಪರವಾಗಿಯೂ ಮಾತಾಡಲಿಲ್ಲ, ಯಾರ ವಿರೋಧವಾಗಿಯೂ ಮಾತಾಡಲಿಲ್ಲ. ಮತದಾರರು ತಮ್ಗೆ ಯಾರು ಇಷ್ಟ ಬರುತ್ತೋ ಅವ್ರಿಗೆ ಮತ ಹಾಕಲಿ, ನಾ ಯಾವ ವಿಷಯಕ್ಕೆ ಬರೋದಿಲ್ಲ ಅಂತ ಮನೋಜ್ ಜರಾಂಗೆ ಪಾಟೀಲ್, ಅಂದರೆ ಮರಾಠ ಮೀಸಲಾತಿಯ ನಾಯಕ, ಹೋರಾಟದ ಮೀಸಲಾತಿಯನ್ನು ಹೋರಾಟದ ನಾಯಕ ತೀರ್ಮಾನ ಮಾಡ್ತಾರೆ. ಮರಾಠವಾಡದಲ್ಲಿ ಈಗ 71ರಿಂದ 72% ಮತದಾನ ಆಗಿದೆ ಅಂತ ಮಾಹಿತಿಗಳು ಬರ್ತಾ ಇದ್ದಾವೆ. ಇನ್ನು ಉತ್ತರ ಮಹಾರಾಷ್ಟ್ರದಲ್ಲಿ 72% ಮತದಾನ ಆಗಿದೆ, ಕೋಸ್ಟಲ್ನಲ್ಲಿ 68% ಮತದಾನ ಆಗಿದೆ. ಇದನ್ನೆಲ್ಲ ನೋಡಿದರೆ ನಾವು ನಿಜಾನ ಸುಳ್ಳ ಇದು? ನಿಜಕ್ಕೂ ಮಹಾರಾಷ್ಟ್ರದ ಜನ ಈ ರೀತಿ ಎದ್ದು ಬಂದು ಓಟ್ ಹಾಕ್ಲಿಕ್ಕೆ ಶುರು ಮಾಡಿದಾರ? ಯೋಗಿ ಆದಿತ್ಯನಾಥ್ ಅವ್ರ ಪರಿಣಾಮ ಈ ರೀತಿ ಆಗಿದೆಯಾ? ಜನ ತಮ್ಮ ಸೋಮಾರಿತನವನ್ನು, ಸೋಂಬೇರಿತನವನ್ನು ಕೊಡವಿ ಮೇಲೆದ್ದು ಬಿಟ್ಟಿದ್ದಾರಾ ಅಂತ ಅಚ್ಚರಿ ಆಗ್ತಾ ಇದೆ. ಅದು 23ನೇ ತಾರೀಕು ಗೊತ್ತಾಗಬೇಕಾಗಿದ್ದು. ಈಗಲೇ ನಾವು ಬಹಳ ಸಂಭ್ರಮ ಪಡಬೇಕಾದಂಥ ಸಂದರ್ಭ ಅಂತ ನಾನು ಪರಿಭಾವಿಸುವುದಿಲ್ಲ. ಏಕೆಂದರೆ ಇನ್ನು ಚುನಾವಣೆಯ ನಿಖರವಾದಂಥ ಫಲಿತಾಂಶ ಬರಬೇಕಾದಂಥ ಸಂದರ್ಭ ಇದೆ. 23ಕ್ಕೆ ಚುನಾವಣೆ ಫಲಿತಾಂಶ ಬರ್ತಾ ಇದೆ. ಆದರೆ ಮಹಾವಿಕಾಸ್ ಅಘಾಡಿ ಇದನ್ನು ಹೇಗೆ ಪರಿವರ್ತಿಸಿಕೊಂಡಿದೆ, ಯಾವ ರೀತಿ ಅದನ್ನು ನರೇಟಿವ್ ಮಾಡ್ತಾ ಇದೆ ಅಂತಂದರೆ, ಆಡಳಿತ ವಿರೋಧಿ ಅಲೆ ಇದೆ, ಆದ್ದರಿಂದ ಜನ ರೊಚ್ಚಿಗೆದ್ದು ಮತ ಹಾಕಿದ್ದಾರೆ ಅಂತ ಶರದ್ ಪವಾರು ಮತ್ತು ಉಳಿದ ಕಾಂಗ್ರೆಸ್ನವರು ಮಾತಾಡ್ಕೋತಾ ಇದ್ದಾರೆ. ಜನ ರೊಚ್ಚಿಗೆದ್ಬಿಟ್ಟಿದ್ದಾರೆ ಅಂತ, ಆಡಳಿತ ವಿರೋಧಿ ಅಲೆ ಇದೆ ಅಂತೆ ಮಹಾರಾಷ್ಟ್ರದಲ್ಲಿ, ಅದಕ್ಕೋಸ್ಕರ ಮತದಾನ ಜಾಸ್ತಿ ಆಗಿದೆ ಅಂತ. ಹಾಗೆ ಆಗಿದ್ದೇ ನಿಜ ಆಗಿದ್ರೆ ಎಕ್ಸಿಟ್ ಪೋಲ್ ಆದ ತಕ್ಷಣ ಅದು ಯಾಕೆ ರಾಹುಲ್ ಗಾಂಧಿಯವರು ಇದ್ದಕ್ಕಿದ್ದ ಹಾಗೆ ಸೋನಿಯಾ ಗಾಂಧಿಯವರ ಜೊತೆ ಸೇರಿ, ಪ್ರಿಯಾಂಕಾ ವಾಡ್ರಾ ಅವ್ರ ಜೊತೆ ಸೇರಿ ತಕ್ಷಣ ರಾತ್ರೋರಾತ್ರಿ ದಿಲ್ಲಿಯಲ್ಲಿ ಮೀಟಿಂಗ್ ಮಾಡಿದ್ರು ಅಂತ ಹೇಳಬೇಕೀಗ. ಯಾಕೆ ಇದ್ದಕ್ಕಿದ್ದ ಹಾಗೆ ಶರದ್ ಪವಾರ್ ಉದ್ಧವ್ ಠಾಕ್ರೆ ಹಾಗೂ ರಾಹುಲ್ ಗಾಂಧಿ ಮೇಲೆ ಹರಿಹಾಯಲಿಕ್ಕೆ ಶುರು ಮಾಡಿದ್ರು ಅಂತ ಈಗ ಹೇಳಬೇಕಾಗಿದೆ. ಶರದ್ ಪವಾರ್ ಮೊಟ್ಟ ಮೊದಲ ಬಾರಿಗೆ ಯಾವ ರೀತಿ ಭ್ರಮ ನಿರಸನಗೊಂಡಿದ್ರು ನಿನ್ನೆ ರಾತ್ರಿ ಅಂತಂದ್ರೆ, ಎಕ್ಸಿಟ್ ಪೋಲ್ ಫಲಿತಾಂಶ ಬಂದ ಮೇಲೆ ನನ್ನ ಜೀವನದಲ್ಲಿ ಇದಕ್ಕಿಂತ ಡಿಸಾಸ್ಟರ್ ಆದಂಥದ್ದು ನಾನು ನೋಡೇ ಇಲ್ಲ, ನಾನು ಈ ರೀತಿಯ ಫಲಿತಾಂಶವನ್ನು ನಿರೀಕ್ಷೆ ಮಾಡಿರಲಿಲ್ಲ, ಉದ್ಧವ್ ಠಾಕ್ರೆ ಅಂತ ವ್ಯಕ್ತಿಯನ್ನು ನಾವು ಜೊತೆಗೆ ಇಟ್ಕೊಂಡು ತಪ್ಪಾಯಿತು, ರಾಹುಲ್ ಗಾಂಧಿ ಈ ಬಾರಿ ಕೆಲಸನೇ ಮಾಡಲಿಲ್ಲ, ನಮ್ಮ ಮೇಲೆ ಅತಿ ಹೆಚ್ಚು ದಬಾವಣೆ ಬಂತು, ನಮ್ಮ ಮೇಲೆ ಒತ್ತಡ ಜಾಸ್ತಿ ಆಯಿತು, ಆದ್ದರಿಂದ ಈ ರೀತಿಯಾದಂಥ ಫಲಿತಾಂಶ ಬರ್ತಾ ಇದೆ ಅಂತ ಶರದ್ ಪವಾರ್ ಕೂಗಾಡ್ತಾರೆ. ಅಲ್ಲಿ ದಿಲ್ಲಿಯಲ್ಲಿ ರಾಹುಲ್ ಗಾಂಧಿ ಅವರ ಕುಟುಂಬ ಇದರ ಕುರಿತು ವಿಶೇಷ ಸಭೆಯನ್ನು ಮಾಡುತ್ತೆ. ರಾತ್ರೋರಾತ್ರಿ ವಿದೇಶ ಪ್ರವಾಸ ಮಾಡಲಿಕ್ಕೆ ರಾಹುಲ್ ಗಾಂಧಿ ಸಿದ್ಧತೆಯನ್ನು ನಡೆಸ್ತಾರೆ. ಇದರ ಮಧ್ಯೆ ಹಾಗಾದರೆ ಇಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬಣದಲ್ಲಿ ಏನಾಗ್ತಾ ಇದೆ? ಭಾರತೀಯ ಜನತಾ ಪಾರ್ಟಿಯ ಬಣದಲ್ಲಿ ರಾತ್ರಿ ಇದ್ದಕ್ಕಿದ್ದ ಹಾಗೆ ದೇವೇಂದ್ರ ಫಡ್ನವೀಸ್ ಅವರು ನಾಗಪುರದಲ್ಲಿ ಹೋಗಿ ಪರಮಪೂಜ್ಯ MohanBhagwat ಜಿ ಅವರನ್ನ ಭೇಟಿ ಆಗ್ತಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರಾದಂಥ MohanBhagwat ಅವರನ್ನ ಭೇಟಿ ಆಗ್ತಾರೆ. ಸುಮಾರು 1.5 ಗಂಟೆಗಳ ಕಾಲ ಚರ್ಚೆಯನ್ನು ನಡೆಸ್ತಾರೆ. ಈಗ ಇರೋದು 100ಕ್ಕಿಂತ ಹೆಚ್ಚು ಸ್ಥಾನ ಭಾರತೀಯ ಜನತಾ ಪಾರ್ಟಿ ಬಂದಂಥ ಸಂದರ್ಭದಲ್ಲಿ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆಗುವುದು ಖಚಿತ ಅನ್ನುವಂಥ ವರ್ತಮಾನ ರಾಜಕೀಯ ಪಡಸಾಲೆಯಲ್ಲಿ ಬರ್ತಾ ಇದೆ. ಯಾವಾಗಲೂ ಸಂವಿಧಾನಾತ್ಮಕವಾಗಿ ಆಲೋಚನೆ ಮಾಡಿದಾಗ ರಾಜ್ಯಪಾಲರು ಯಾರನ್ನ ಸರ್ಕಾರ ರಚನೆಗೆ ಆಹ್ವಾನ ಮಾಡ್ತಾರೆ ಅಂದರೆ, ಯಾರು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಇರ್ತಾರೋ, ಯಾವುದೇ ಪಕ್ಷ ಇರಲಿ, ಆ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಯಾವುದಿದೆಯೋ ಅದನ್ನು ಮೊದಲು ಆಹ್ವಾನ ಕರೀತಾರೆ, ನಿಮ್ಮಿಂದ ಸರ್ಕಾರ ರಚನೆ ಮಾಡಲಿಕ್ಕೆ ಸಾಧ್ಯ ಆಗತ್ತಾ ಅಂತ. ಅವರು ತಮ್ಮ ಮಿತ್ರ ಪಕ್ಷದವರು ಯಾರ್ಯಾರಿದ್ದಾರೆ ಅವರ ಸಹಿ ಅಂಗೀಕಾರವನ್ನು ತೆಗೆದುಕೊಂಡು ಹೋಗಿ ರಾಜ್ಯಪಾಲರಿಗೆ ಸಲ್ಲಿಸಬೇಕಾಗತ್ತೆ. ರಾಜ್ಯಪಾಲರು ಅದಾದಮೇಲೆ ಫ್ಲೋರ್ ಟೆಸ್ಟಿಗೆ ಕರೀತಾರೆ ಅಥವಾ ಅದಕ್ಕಿಂತ ಮುಂಚೆ ಪ್ರಮಾಣ ವಚನವನ್ನು ಮಾಡ್ತಾರೆ ಖಚಿತಪಡಿಸಿಕೊಂಡು. ಇದು ನಡೆಯುವಂಥ ಮುಂದಿನ ಪ್ರೋಟೋಕಾಲ್, ಶಿಷ್ಟಾಚಾರ. ಆದರೆ ಇಲ್ಲಿ ಆಗಿರೋದೇನೆಂದರೆ, ಒಂದು ಭಾರತೀಯ ಜನತಾ ಪಾರ್ಟಿಯನ್ನು ಬಿಟ್ಟರೆ ಉಳಿದ ಎಲ್ಲ ಪಕ್ಷಗಳು ಕಡಿಮೆ ಸ್ಥಳಗಳಲ್ಲಿ ಚುನಾವಣೆ ನಿಂತಿರೋದು. ಉದಾಹರಣೆಗೆ ಕಾಂಗ್ರೆಸ್ಸು 85 85 85 ಅಂತ ಅಂದ್ಕೊಂಡಿದ್ರು, ಕೊನೆಗೆ 103 ಸ್ಥಾನಗಳಲ್ಲಿ ಚುನಾವಣೆಗೆ ನಿಲ್ಲತ್ತೆ. 103ರಲ್ಲಿ ಒಂದು 13 ಜನ, ಒಟ್ಟು 38, ಅದರಲ್ಲಿ 13 ಜನ ಹಾಗೆ ಕಣದಲ್ಲಿ ಉಳಿದವರು, 38 ಜನ ಬಂಡಾಯ ಅಭ್ಯರ್ಥಿಗಳನ್ನ ಉಳಿಸ್ಕೊಳ್ಳುತ್ತೆ ಅಂದರೆ ಅವ್ರು ಉಚ್ಚಾಟನೆ ಮಾಡಿದ್ದಾರೆ, ಆದರೆ ಅವ್ರು ಕಣದಲ್ಲೇ ಇದ್ದಾರೆ. ಆದ್ದರಿಂದ ಅವರು ಇಷ್ಟು 100ಕ್ಕೆ 100ರಷ್ಟು ಗೆದ್ದರೂ ಕೂಡ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಏಕನಾಥ್ ಶಿಂದೆ ಬಣ, ಅಜಿತ್ ಪವಾರ್ ಬಣ ಮತ್ತು ಉದ್ಧವ್ ಠಾಕ್ರೆ, ಶರದ್ ಪವಾರ್ ಇವರು ಯಾರೂ ಕೂಡ ಹೆಚ್ಚಿನ ಸ್ಥಾನದಲ್ಲಿ ಚುನಾವಣೆಗೆ ನಿಂತಿಲ್ಲ. 85 ಸ್ಥಾನಗಳಲ್ಲಿ ನಿಂತಿರುವಂಥ ಉದ್ಧವ್ ಠಾಕ್ರೆ, ಅದರಲ್ಲಿಯೂ ಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಶರದ್ ಪವಾರ್ ಅವರು 84 ಸ್ಥಾನಗಳಲ್ಲಿ ನಿಂತಿದ್ದಾರೆ.
100ಕ್ಕಿಂತ ಹೆಚ್ಚು ಸ್ಥಾನ ಬರುವಂಥ ಸಾಧ್ಯತೆ ಇರೋದು ಕೇವಲ ಮತ್ತು ಕೇವಲ ಭಾರತೀಯ ಜನತಾ ಪಾರ್ಟಿಗೆ. ಕಳೆದ ಬಾರಿಯ ಚುನಾವಣೆಯಲ್ಲಿ 2019ರ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ 105 ಸ್ಥಾನಗಳಲ್ಲಿ ಗೆದ್ದಿತ್ತು. ಉದ್ಧವ್ ಠಾಕ್ರೆ ಬಣ 56 ಸ್ಥಾನಗಳನ್ನು ಗೆದ್ಕೊಂಡಿತ್ತು. ಉದ್ಧವ್ ಠಾಕ್ರೆ 56 ಸ್ಥಾನ ಗೆದ್ದರೂ ಕೂಡ ನಾನೇ ಮುಖ್ಯಮಂತ್ರಿ ಆಗ್ತೇನೆ ಅಂತ ರಚ್ಚೆ ಹಿಡಿತಾರೆ, ಹಠಮಾರಿತನ ಮಾಡ್ತಾರೆ. ಮುಂದಾದದ್ದು ವಿದ್ಯಮಾನ ತಮಗೆ ಗೊತ್ತಿದೆ, ಅದು ಇತಿಹಾಸದಲ್ಲಿ ದಾಖಲಾಗಿ ಹೋಗಿದೆ. 105 ಸ್ಥಾನ ಗೆದ್ದಂಥ ಭಾರತೀಯ ಜನತಾ ಪಾರ್ಟಿ ಅವತ್ತು ಸರ್ಕಾರ ರಚನೆಯ ತೀರ್ಮಾನವನ್ನು ಮಾಡಿರುತ್ತೆ. ಈ ಬಾರಿ ಅದಕ್ಕಿಂತ ಹೆಚ್ಚು ಸ್ಥಾನ ಲಭ್ಯ ಆಗತ್ತೆ ಅಂತ ಸಮೀಕ್ಷೆಯ ವರದಿಗಳು ಹೇಳ್ತಾ ಇದ್ದಾವೆ. ನರೇಂದ್ರ ಮೋದಿ, ಅಮಿತ್ ಶಾ ಹಾಗೂ ಮೋಹನ್ ಭಾಗವತ್ಜಿ ಮೂರು ಜನರ ಆಯ್ಕೆ ಈಗ ಇರುವುದು ದೇವೇಂದ್ರ ಫಡ್ನವೀಸ್ ಅವರನ್ನ ಮತ್ತೆ ಮುಖ್ಯಮಂತ್ರಿ ಮಾಡಬೇಕು ಅಂತ. ಏಕನಾಥ್ ಶಿಂದೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇಲ್ಲದೇ ಹೋದರು, ಪ್ರತ್ಯೇಕವಾಗಿ ಶಿವಸೇನೆ ಅಂತ ಇದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿಯ ವಿಚಾರಧಾರೆಯ ಜೊತೆಗೆ ಗುರುತಿಸಿಕೊಂಡಿರುವರು ಮತ್ತು ಭಾರತೀಯ ಜನತಾ ಪಾರ್ಟಿಯ ವರಿಷ್ಠ ಮಂಡಳಿಯ ಮಾತನ್ನು ಮೀರಲಾರದಂಥ ಸ್ಥಿತಿಯಲ್ಲಿರುವಂಥ ಮನುಷ್ಯ. ಕಳೆದ ಬಾರಿ ಅತ್ಯಂತ ಕಡಿಮೆ ಜನರನ್ನು ಕರ್ಕೊಂಬಂದಾಗಲೂ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಆ ಋಣದಲ್ಲಿ ಈಗ ದೇವೇಂದ್ರ ಫಡ್ನವೀಸ್ಗೆ ಅವರು ಅವಕಾಶ ಮಾಡಿಕೊಡ್ತಾರೆ ಅಂತ ನಿರೀಕ್ಷೆಯನ್ನು ಮಾಡಲಾಗ್ತಾ ಇದೆ. ಏನೇನಾಗತ್ತೆ ಡೆವಲಪ್ಮೆಂಟು ಮತ್ತೆ ನಾಳೆ ನಾಡಿದ್ದು ಆಚೆ ನಾಡಿದ್ದು ಮಾತಾಡೋಣ. ಪ್ರತಿ ದಿವಸ ಸಂಜೆ ಈ ಚುನಾವಣೆಯ ಫಲಿತಾಂಶ ಬರೋವರೆಗೂ 7:30, 7:45 ಅಥವಾ 8 ಗಂಟೆ ಸುಮಾರಿಗೆ ಒಂದು ಸಲ ಲೈವ್ ಬಂದು ಅಪ್ಡೇಟ್ಗಳನ್ನು ಕೊಡುವ ಪ್ರಯತ್ನ ಮಾಡ್ತೇನೆ. ಹೆಚ್ಚು ಜನ ಅವಾಗ ಲೈವ್ ಬಂದಾಗ ಜೋಡಿಸ್ಕೊಂಡ್ಬಿಟ್ರೆ, ನಮ್ಮ ಜೊತೆ ಸೇರ್ಕೊಂಡ್ಬಿಟ್ರೆ ಹೆಚ್ಚು ಚರ್ಚೆಗಳನ್ನು ಮಾಡ್ಬೋದು. ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡುವಂಥ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ. ಇದ್ರ ಜೊತೆ ಬೇರೆ ವಿದ್ಯಮಾನಗಳನ್ನು ಆ ಸಂದರ್ಭದಲ್ಲಿ ಮಾತಾಡೋಣ. ಲೈವ್ ಬರುವ ಮೂಲಕ ನೇರವಾಗಿ ನಮ್ಮ ನಿಮ್ಮ ಮಧ್ಯೆ ಸಂವಾದ ಮಾಡುವಂಥ ಒಂದು ಅವಕಾಶ ಲಭ್ಯ ಆಗತ್ತೆ. ಹಾಗೊಂದು ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.